ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ನಮ್ಮ ಕರ್ನಾಟಕ ಸಂಘಟನೆ ತಾಲೂಕು ಮತ್ತು ಗ್ರಾಮ ಘಟಕಗಳಿಗೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ, ರಾಜ್ಯ ಘಟಕದ ಅಧ್ಯಕ್ಷರಾದ ಎಂ.ಬಸವರಾಜು ಪಡುಕೋಟೆರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ತಾಲೂಕು ಘಟಕದ ಗೌರವಾಧ್ಯಕ್ಷ ಅಬ್ದುಲ್ ಮಾಲಿಕ್, ತಾಲೂಕು ಅಧ್ಯಕ್ಷ ಶ್ರೀನಿವಾಸ ನಾಯಕ, ಉಪಾಧ್ಯಕ್ಷರಾದ ರಮೇಶ್ ಗೌಡ, ನಟರಾಜ್ ಗೌಡ, ಪ್ರಧಾನ ಕಾರ್ಯದರ್ಶಿ ಜಗದೀಶ್, ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ತೆರಕಣಾಂಬಿ ಹೋಬಳಿ ಘಟಕದ ಅಧ್ಯಕ್ಷ ಚಂದ್ರು, ಉಪಾಧ್ಯಕ್ಷ ಶಂಕರ, ಕಾರ್ಯದರ್ಶಿ ಬಂಗಾರಸ್ವಾಮಿ, ಶಿವಕುಮಾರ್, ಜಗದೀಶ್, ಚಂದ್ರಶೇಖರ್, ರಾಜು, ದೊರೆಸ್ವಾಮಿ, ಬೆಳ್ಳಿನಾಗ, ರಾಜಣ್ಣ, ನಾಗೇಂದ್ರ, ಚಂದ್ರು, ಅಣ್ಣೂರು ಗ್ರಾಮ ಘಟಕದ ಅಧ್ಯಕ್ಷ ಮಹದೇವಸ್ವಾಮಿ, ಸದಸ್ಯರು ಶರತ್, ಸೋಮಣ್ಣ, ಹೊಸಳ್ಳಿಹುಂಡಿ ಗ್ರಾಮ ಘಟಕದ ಅಧ್ಯಕ್ಷ ಕೃಷ್ಣಮೂರ್ತಿ, ಉಪಾಧ್ಯಕ್ಷ ಅರುಣ್, ಕಾರ್ಯದರ್ಶಿ ಸಂತೋಷ್, ಸಂಘಟನಾ ಕಾರ್ಯದರ್ಶಿ ರಾಜೇಂದ್ರ, ಮನುರನ್ನು ಆಯ್ಕೆ ಮಾಡಲಾಯಿತು. ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹರ್ಷವರ್ಧನ್, ಬೆಂಗಳೂರು ಜಿಲ್ಲಾ ಘಟಕದ ಅಧ್ಯಕ್ಷೆ ಕಾಶಿಯಮ್ಮ, ಕಟ್ಟಡ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಗುರು ದೊಡ್ಡಮನಿ, IT BT ಅಧ್ಯಕ್ಷ ಸಿದ್ದು ಪಡುಕೋಟೆ, ಜಿಲ್ಲಾಧ್ಯಕ್ಷ ಸುರೇಶ ನಾಯ್ಕ, ಉಪಾಧ್ಯಕ್ಷ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಎಚ್.ಎಂ. ಉಸ್ಮಾನ್ ಹಾಜರಿದ್ದರು.
ಮೈಯಲ್ಲಿ ಒಂದು ಹನಿ ರಕ್ತ ಗಂಟ ಕರ್ನಾಟಕಕ್ಕೆ ಹೋರಾಟ ಮಾಡ್ತೀವಿ. ಯಾಕಂದ್ರೆ ನೀವು ನೋಡಿದ್ರೆ, ನಾನು ಹೇಳಿದೆ, ಮಾಧ್ಯಮದಲ್ಲಿ ನೋಡಿರ್ತಾರೆ, ಅಯ್ಯೋ ಉಲ್ಟಾ ಗನ್ನಿಂದ ಹೊಡೆದಿರ್ತಾರೆ. ಇಲ್ಲಿ 28 ವಿಮಾನ ನಿಲ್ಲಿಸಿದಾಗ ನಮ್ಮ ಕಾವೇರಿ ಹೋರಾಟದ 2007ರಲ್ಲಿ. ಅದಾದ ನಂತರ ಹೋದ ವರ್ಷ ನವೆಂಬರ್ ಕಾವೇರಿ ಹೋರಾಟದಲ್ಲಿ 44 ವಿಮಾನ ನಿಲ್ಲಿಸಿದ ಒಬ್ಬನೇ ಹೋಗಿ 25 ಹುಡುಗರು ನಮ್ಮ ಅಬ್ಬಿ ಎಲ್ಲ ಸೇರಿ 44 ವಿಮಾನ ನಿಲ್ಲಿಸಿದ್ರು. ಯಾವ ಹೋರಾಟಗಾರ ವಿಮಾನಗಳು ನಿಲ್ಲಿಸಿಲ್ಲ. ಎರಡು ಸಲ ಸಾಧನೆ ಮಾಡಿದ್ ನಾವೇ. ನಮ್ಮ ಕನ್ನಡ ಸೇನೆ ಎರಡು ಸಲ ಸಾಧನೆ ಮಾಡಿದ್ವಿ. ಯಾಕಂದ್ರೆ ಗೂಗಲ್ ನೋಡಿ ಸರ್ಚ್ ಮಾಡಿ, 44 ಫ್ಲೈಟ್ ಕ್ಯಾನ್ಸಲ್ ನೋಡಿದ್ರೆ ಬಂದ್ಬಿಡುತ್ತೆ ನಮ್ಮ ಹುಡುಗರಿಗೆಲ್ಲ. ಅಷ್ಟು ಸಾಧನೆ ಮಾಡಿದಂತ ನಮ್ಮ ಕನ್ನಡ ಸೇನೆ. ಆದಷ್ಟು ನೀವು ಜಾಗೃತ ವಿದ್ಯಾರ್ಥಿಗಳಿಗೆ.